ದುಬಾರಿ ದುನಿಯಾದಲ್ಲಿ ಸರ್ಕಾರ ಜನರಿಗೆ ನೀರಿನ ದರ ಏರಿಕೆ ಶಾಕ್ ಕೊಟ್ಟಿದೆ. ಬೆಂಗಳೂರಿನಲ್ಲಿ ಇಂದಿನಿಂದಲೇ ಕಾವೇರಿ ನೀರು ದುಬಾರಿಯಾಗಲಿದೆ. ಮಕ್ಕಳನ್ನ ಕರೆದೊಯ್ಯುವ ಸ್ಕೂಲ್ ಬಸ್ ಶುಲ್ಕ ಮತ್ತಷ್ಟು ಹೆಚ್ಚಿಸಲು ನಿರ್ಧರಿಸಲಾಗಿದೆ. ಇದೆಲ್ಲವನ್ನ ನೋಡೋಣ ಬೆಲೆ ಏರಿಕೆ ಬರೆ ನ್ಯೂಸ್ ಟಾಪ್ 9ನಲ್ಲಿ.
ಬೆಲೆ ಏರಿಕೆ ಅಗ್ನಿಕುಂಡದಲ್ಲಿ ಬಿದ್ದು ಜನ ಬೆಂದು ಹೋಗ್ತಿದ್ದಾರೆ. ಹಾಲು, ಕರೆಂಟ್, ಡೀಸೆಲ್ ಹೀಗೆ ದಿನಬಳಕೆ ವಸ್ತು ದರ ಏರಿಕೆಯಿಂದ ಬೆಂಗಳೂರಿಗರು ಕಂಗೆಟ್ಟು ಹೋಗಿದ್ದಾರೆ. ಇರೋ ಬರೋ ಸಂಬಳ ಹಣದಲ್ಲಿ ಸಿಟಿ ನಿವಾಸಿಗಳು ಕಷ್ಟಪಟ್ಟು ಜೀವನವನ್ನ ನಡೆಸ್ತಿದ್ದಾರೆ. ಆದ್ರೀಗ ಬೆಂಗಳೂರಿನ ಜನರಿಗೆ ಸರ್ಕಾರ ಮತ್ತೊಂದು ಶಾಕ್ ಎದುರಾಗಿದೆ. ನೀರಿನ ದರ ಇಂದಿನಿಂದ ಏರಿಕೆಯಾಗಲಿದೆ. ದುಬಾರಿ ದುನಿಯಾದಲ್ಲಿ ಬದುಕೋದು ಹೇಗಪ್ಪ ಅಂತ ಜನ ಕಂಗಾಲಾಗಿದ್ದಾರೆ. ಬೆಂಗಳೂರಿನಲ್ಲಿ ನೀರಿನ ದರ ಏರಿಸ್ತೀವಿ ಅಂತ ತಿಂಗಳುಗಳಿಂದ ಡಿಸಿಎಂ ಡಿಕೆ ಶಿವಕುಮಾರ್ ಸುಳಿವು ಕೊಡುತ್ತಲೇ ಬಂದಿದ್ರು. ಈ ಬಗ್ಗೆ ಸಭೆಗಳನ್ನ ನಡೆಸಿದ್ರು. ಇದೀಗ ಕೊನೆಗೂ ಬೆಂಗಳೂರು ಜಲಮಂಡಳಿ ನೀರಿನ ದರ ಏರಿಕೆ ಮಾಡಲು ಮುಂದಾಗಿದೆ. ಪೈಸೆಗಳ ಲೆಕ್ಕದಲ್ಲಿ ಬೆಲೆ ಏರಿಕೆಗೆ ತೀರ್ಮಾನಿಸಿದ್ದು ಇಂದು ಅಧಿಕೃತವಾಗಿ ಘೋಷಣೆ ಮಾಡಲಿದೆ.
ಮೊದಲನೇದಾಗಿ ಇನ್ನು ದರ ಏರಿಕೆಯಿಂದ ಅಧಿಕೃತ ಘೋಷಣೆ ಆಗುತ್ತೆ. ಈಗ ನಾವು ಒಂದು ಪ್ರಸ್ತಾವನೆಯನ್ನು ಅನುಮೋದನೆ ಹಂತದಲ್ಲಿ ಇಟ್ಟುಕೊಂಡಿದ್ದೇವೆ. ಈಗಾಗಲೇ ನಮ್ಮ ಬೋರ್ಡ್ ಮೆಂಬರ್ಸ್ ಅನುಮೋದಿಸಿದ್ದಾರೆ. ಆ ದಿಕ್ಕಿನಲ್ಲಿ ನೋಡಿದರೆ ಈಗ 11 ವರ್ಷಗಳಾದ ಮೇಲೆ ದರ ಏರಿಕೆ ಆಗ್ತಾ ಇದೆ.
ಪ್ರಮುಖವಾಗಿ ಡೊಮೆಸ್ಟಿಕ್ ಅಂದ್ರೆ ಗೃಹೋಪಯೋಗಿ ಕನೆಕ್ಷನ್ಗೆ ಲೀಟರ್ಗೆ ಗರಿಷ್ಠ 1 ಪೈಸೆವರೆಗೂ ಹೆಚ್ಚಳಕ್ಕೆ ಜಲಮಂಡಳಿ ನಿರ್ಧಾರ ಮಾಡಿದೆ. 0ರಿಂದ 8,000ದೊಳಗಿನ ಸ್ಲ್ಯಾಬ್ನಲ್ಲಿ ಪ್ರತಿ ಲೀಟರ್ಗೆ 0.1 ಪೈಸೆ ಹೆಚ್ಚಳಕ್ಕೆ ನಿರ್ಧರಿಸಲಾಗಿದೆ. ಹಾಗೇನೆ 8ರಿಂದ 25,000ದೊಳಗಿನ ಸ್ಲ್ಯಾಬ್ನಲ್ಲಿ ಪ್ರತಿ ಲೀಟರ್ಗೆ 0.40 ಪೈಸೆ ಹೆಚ್ಚಳವಾಗಲಿದೆ. 25,000 ಲೀಟರ್ಗಿಂತ ಹೆಚ್ಚು ನೀರು ಬಳಸಿದ್ರೆ ಪ್ರತಿ ಲೀಟರ್ಗೆ 0.80 ಪೈಸೆ ಹೆಚ್ಚಳವಾಗಲಿದೆ. ಹಾಗೇನೆ 50,000ದಿಂದ 1 ಲಕ್ಷ ಲೀಟರ್ ನೀರು ಬಳಕೆಗೆ ಪ್ರತಿ ಲೀಟರ್ಗೆ 1 ಪೈಸೆ ಹೆಚ್ಚಳ ಮಾಡೋಕೆ ನಿರ್ಧಾರ ಮಾಡಲಾಗಿದೆ. ಪ್ರತಿ ವರ್ಷ ಏಪ್ರಿಲ್ 1ರಿಂದ 3% ನೀರಿನ ದರ ಹೆಚ್ಚಳ ಮಾಡಲಾಗುತ್ತೆ ಅಂತ ಜಲಮಂಡಳಿ ಅಧ್ಯಕ್ಷ ರಾಮ್ ಪ್ರಸಾದ್ ಮನೋಹರ್ ಹೇಳಿದ್ರು. ಮೇ ತಿಂಗಳಿನಿಂದ ಬಿಲ್ನಿಂದ ಇದು ಅನ್ವಯ ಆಗಲಿದೆ ಅಂತ ಹೇಳಿದ್ರು. ಗೃಹ ಬಳಕೆದಾರರಿಗೆ ತಿಂಗಳಿಗೆ 20ರಿಂದ 30 ರೂಪಾಯಿ ಹೆಚ್ಚುವರಿ ಹೊರೆ ಆಗುವ ಸಾಧ್ಯತೆ ಇದ್ದು, ವಾಣಿಜ್ಯ ಬಳಕೆದಾರರಿಗೆ ಪ್ರತಿ ತಿಂಗಳು 50ರಿಂದ 60 ರೂಪಾಯಿ ಹೊರೆ ಆಗುವ ಸಾಧ್ಯತೆ ಇದೆ.
ಈಗಾಗಲೇ ಡೊಮೆಸ್ಟಿಕ್ನಲ್ಲಿ ಏನು ಸ್ಲಾಬ್ ಇದೆ ಅದು ಹಂಗೆ ಮುಂದುವರಿಸ್ಕೊಂಡು ಹೋಗಿದ್ದೇವೆ. ಈಗ 0 to 8,000 ಯಾರಿದ್ದಾರೆ ಅವರಿಗೆ 0.15 ಪೈಸಾ ಅಂದರೆ 0.15 ಪೈಸಾ ಅಂದರೆ ಒಂದು ಕಾಲು ಪೈಸಾಕ್ಕಿಂತ ಪರ್ ಲೀಟ್ರಿಗೆ ಕಡೆ ಕಡೆ ಜಾಸ್ತಿ ಆಗುತ್ತೆ.
ಒಂದು ಪೈಸಾದಲ್ಲಿ 0.150 ಆದರೆ
ಒಂದು ಪೈಸಾದಲ್ಲಿ ಕೂಡ ಕಡಿಮೆ, ಅರ್ಧ ಪೈಸಾಕ್ಕಿಂತ ಕಡಿಮೆ, ಕಾಲು ಪೈಸಾಕ್ಕಿಂತ ಕಡಿಮೆ. ಅಂದರೆ ಬಡವರಿಗೆ ಇದು ಏನು ಮೊರೆಯಾಗಬಾರ್ದಂತ ನಾವು ಈ ಥರ ಮಾಡಿದ್ದೇವೆ.
ಈಗ ಇದು ನಾಳೆಯಿಂದ ಅಧಿಕೃತ ಜಾರಿ ಆದರೆ ಈ ಏಪ್ರಿಲ್ ಮಂತ್ ನಾವು ಕನ್ಸಂಪ್ಷನ್ ಮಾಡಿರೋಂಥ ಮೇ ತಿಂಗಳಿಗೆ ಅದೊಂದು ಬಿಲ್ ಬರುತ್ತೆ, ಬಿಲ್ ಜನರೇಟ್ ಆಗುತ್ತೆ.
ಹೌದು, ಮೇ ಬಿಲ್ಲಿಂದ ಇದು ಅನ್ವಯ ಆಗುತ್ತೆ. ಮೇ ಬಿಲ್ಲಿಗೆ ಬಂದಾಗ ಇದು ಅನ್ವಯ ಆಗುತ್ತೆ.
ಇನ್ನು ತಿಂಗಳ ಹಿಂದೆ ಡಿಸಿಎಂ ಡಿಕೆ ಶಿವಕುಮಾರ್ ಬೆಲೆ ಏರಿಕೆ ಬಗ್ಗೆ ಸುಳಿವು ಕೊಟ್ಟಿದ್ರು. ಲೀಟರ್ಗೆ 1 ಪೈಸೆ ಹೆಚ್ಚಳ ಮಾಡಬೇಕಾಗಬಹುದು ಎಂದಿದ್ರು.
2014ರಿಂದ ಸುಮಾರು 11 ವರ್ಷ ಆಗಿದೆ, ಇಲ್ಲಿವರೆಗೂ ಆ ವಾಟರ್ ಪ್ರೈಸೇ ರೈಸ್ ಮಾಡಿಲ್ಲ. ವಾಟರ್ ಪ್ರೈಸೇ ರೈಸ್ ಮಾಡಿಲ್ಲ. ಅಟ್ಲೀಸ್ಟ್ ಈಗ 1 ಪೈಸಾರು ರೈಸ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ, ಮಿನಿಮಮ್ 1 ಪೈಸಾರು.
ಪೈಸೆಗಳ ಲೆಕ್ಕದಲ್ಲಿ ನೀರಿನ ಬಿಲ್ ಹೆಚ್ಚಾದ್ರೂ ತಿಂಗಳಿಗೆ ಬಿಲ್ ಬರುವಾಗ 20ರಿಂದ 30 ರೂಪಾಯಿ ಹೆಚ್ಚಾಗಲಿದೆ. ಹೀಗಾಗಿ ಬೆಂಗಳೂರಿನ ಜನರು ಸರ್ಕಾರದ ವಿರುದ್ಧ, ಪಾಲಿಕೆ ವಿರುದ್ಧ ಕಿಡಿಕಾರಿದ್ದಾರೆ.
ನಾವು ನೀರಿನ ದರ ಹೆಚ್ಚು ಮಾಡಬಾರ್ದಿತ್ತು, ಯಾಕಂದರೆ ನೀರು ತುಂಬ ಅವಶ್ಯಕತೆ ಇದೆ. ಬೇಸಿಗೆ ಕಾಲದಲ್ಲಿ ಪ್ರತಿಯೊಬ್ಬರಿಗೂ ನೀರು ಬೇಕಾದಂಥ ವಸ್ತು ಅದು. ಅದರ ಬೆಲೆ ಜಾಸ್ತಿ ಮಾಡಬಾರ್ದಿತ್ತು. 200 ರೂಪಾಯಿ ಜಾಸ್ತಿ ಕೊಡಬೇಕಾಗುತ್ತೆ. ಹೌದು, ಖಂಡಿತ ಹೊರೆ, ಖಂಡಿತ ಹೊರೆ.
ಸರ್, ಇದು ಸಾಮಾನ್ಯ ಜನರ ಮೇಲೆ ಹೊರೆನೇ. ಸರ್ಕಾರ ಎಲ್ಲಾನು ಫ್ರೀಯಾಗಿ ಕೊಡ್ತೀವಿ ಅಂತೇಳಿ ಇಂಡೈರೆಕ್ಟಾಗಿ ಎಲ್ಲಾನು ನಮ್ಮ ತಲೆ ಮೇಲೆ ಹೊರೆ ಹೊರಿಸ್ತಾನೆ ಇದ್ದಾರೆ. ಪೆಟ್ರೋಲ್ ದರ ಜಾಸ್ತಿ ಮಾಡ್ತಾ ಇದ್ದಾರೆ, ಗ್ಯಾಸ್ ದರ ಜಾಸ್ತಿ ಮಾಡ್ತಾ ಇದ್ದಾರೆ. ಒಂದಲ್ಲ ಒಂದು ದರಗಳು ಜಾಸ್ತಿ ಆಗ್ತಾನೆ ಇದೆ ಹೊರತು ಏನು ಕಡಿಮೆ ಆಗ್ತಾ ಇಲ್ಲ.
ಇದು ಅನ್ಯಾಯ ಮತ್ತು ದಬ್ಬಾಳಿಕೆ ಆಯ್ತು. ಇದು ಜನಗಳ ಅಭಿಪ್ರಾಯನ ಕೇಳಲ್ಲ ಇವರು. ತಮ್ಗೆ ಎಷ್ಟು ಬೇಕಷ್ಟು ಏರಿಸ್ತಾ ಇದ್ದಾರೆ. ಯಾರು ಇವ್ರನ್ನ ಫ್ರೀ ಕೊಡಿ ಅಂತ ಯಾರು ಕೇಳಿರಲಿಲ್ಲ, ತಾವಾಗೆ ಫ್ರೀ ಕೊಟ್ಟರು.
ಇದು ತುಂಬ ಖಂಡನೀಯ ಸರ್. ಇದು ಯಾರಿಗೂ ಇಷ್ಟ ಆಗ್ತಾ ಇಲ್ಲ. ಪ್ರತಿಯೊಂದು ದರ ಜಾಸ್ತಿ ಮಾಡಿಬಿಟ್ಟು ನೀರಿನ ದರ ಮಾಡೋದು ಹೆಂಗೆ ಸರ್ ಕುಡಿಯೋದು ನೀರು? ತುಂಬ ತುಂಬಾನೇ ತುಂಬಾನೇ ಹೊರೆ ಸರ್. ಇದು ತುಂಬ ತುಂಬಾನೇ ಖಂಡನೀಯ ಸರ್ ಇದು.
ನೀರಿನ ದರ ಏರಿಕೆ ಆಘಾತ ಒಂದು ಕಡೆಯಾದ್ರೆ, ಶಾಲೆಗಳಿಗೆ ಮಕ್ಕಳನ್ನ ಬಸ್ನಲ್ಲಿ ಕಳುಹಿಸುವ ಸಾಮಾನ್ಯ ವರ್ಗದ ಪೋಷಕರಿಗೆ ಮತ್ತೊಂದು ಬರಸಿಡಿಲು ಅಪ್ಪಳಿಸಿದೆ. ಡೀಸೆಲ್ ಬೆಲೆ 2 ರೂಪಾಯಿ ಹೆಚ್ಚಳವಾಗಿದ್ದು, ಹೀಗಾಗಿ ಶಾಲಾ ವಾಹನಗಳ ಶುಲ್ಕ ಹೆಚ್ಚಿಸಲು ನಿರ್ಧರಿಸಲಾಗಿದೆ. 500 ರೂಪಾಯಿಯಿಂದ 600 ರೂಪಾಯಿವರೆಗೆ ದರ ಹೆಚ್ಚಿಸಲು ಖಾಸಗಿ ಶಾಲಾ ವಾಹನ ಸಂಘ ಮುಂದಾಗಿದೆ. ಮಕ್ಕಳನ್ನ ಶಾಲೆಗೆ ಕರೆದೊಯ್ಯುವ ಆಟೋ, ಬಸ್, ಮಿನಿ ಬಸ್ ಸೇರಿದಂತೆ ಬೇರೆ ಬೇರೆ ವಾಹನಗಳಿಗೆ ಬೇರೆ ಬೇರೆ ರೀತಿಯಾಗಿ ವಾಹನ ಶುಲ್ಕವಿದೆ. ಅಂದ್ರೆ ಸರಿಸುಮಾರು 2000 ರೂಪಾಯಿಯಿಂದ 2100 ರೂಪಾಯಿ ತಿಂಗಳಿಗೆ ವಾಹನ ಶುಲ್ಕ ಪಡೆಯಲಾಗ್ತಿದೆ. ಸದ್ಯ 500ರಿಂದ 600 ರೂಪಾಯಿ ಹೆಚ್ಚಳವಾದ್ರೆ 2500 ರೂಪಾಯಿಯಿಂದ 3000 ರೂಪಾಯಿವರೆಗೂ ಏರಿಕೆ ಆಗಲಿದೆ.
ಇವತ್ತು ಏನಾಗಿದೆ ಅಂತೇಳಿ, ಒಂದು ಕಡೆ ಪೆಟ್ರೋಲು ಡೀಸೆಲ್ ಬೆಲೆ ಮಾತ್ರ ಏರಿಕೆ ಆಗ್ತಾ ಇಲ್ಲ, ಸ್ಪೇರ್ ಪಾರ್ಟ್ಸ್ಗಳಿರ್ಬೋದು ಅಥವಾ ಈವನ್ ಎಲ್ಲ ಕೂಡ ಎಲ್ಲ ಥರದಲ್ಲೂ ಕೂಡ ಇವತ್ತು ಸರ್ಕಾರಿ ಅಂತ ಟ್ಯಾಕ್ಸು, ಇನ್ಶೂರೆನ್ಸು ಇದೆಲ್ಲ ಕೂಡ ಜಾಸ್ತಿ ಆಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ನಾವುಗಳು ಏನು ಅಂತ ಏನಂದರೆ, ಡೆಫಿನೆಟ್ಲಿ ಮಕ್ಕಳಿಗೆ ಪೋಷಕರಿಗೆ ಜಾಸ್ತಿ ಹೊರೆ ಆಗದಿರೋಂಥ ಥರದಲ್ಲಿ ಪ್ರಯತ್ನಗಳನ್ನಂತೂ ಮಾಡ್ತೀವಿ.
ಶಾಲಾ ವಾಹನದ ಶುಲ್ಕ ಹೆಚ್ಚಳಕ್ಕೆ ಮಧ್ಯಮ ವರ್ಗದ ಪೋಷಕರು ವಿರೋಧಿಸಿದ್ದಾರೆ. ಈಗಾಗಲೇ ಸಾಕಷ್ಟು ಸಮಸ್ಯೆ ಇದೆ. ಈ ನಡುವೆ ಶಾಲಾ ವಾಹನಗಳ ಶುಲ್ಕ ಏರಿಕೆ ಸರಿಯಾದ ಕ್ರಮವಲ್ಲ ಅಂತ ಕಿಡಿಕಾರಿದ್ದಾರೆ.
ತುಂಬ ಬರ್ಡನ್ ಆಗೋಗಿದೆ ಸರ್, ನಮ್ಮಂಥ ಮಿಡಲ್ ಕ್ಲಾಸ್ಗೆ ತುಂಬಾ ಬರ್ಡನ್ ಅದು. ಅದು ಸ್ವಲ್ಪ ನೋಡಿ ಮಾಡಬೇಕು ಗೌರ್ಮೆಂಟು. ಬುಕ್ಸು ಹೊರೆ, ಶೂ ಫೀಸು ಹೊರೆ, ವ್ಯಾನ್ ಫೀಸು ಹೊರೆ, ಎಲ್ಲನೂ ಹೊರೆನೇ ಇವಾಗ.
ತುಂಬ ಬರ್ಡನೇ ಇದು. ಈ ಸ್ಕೂಲ್ ಫೀಸ್ಗಳು ಅವರು ವರ್ಷಕ್ಕೆ ಆಲ್ಮೋಸ್ಟ್ ಈಗ 1.5 ಲಕ್ಷ 2 ಲಕ್ಷ ಫೀಸ್ಗಳು ಕಟ್ಟೋದಂದರೆ ತುಂಬ ಕಷ್ಟ ಆಗ್ತಾಯಿದೆ. ಸರ್ವೈವ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗ್ತಿದೆ.